ಹಾಯ್ ಆಲ್, ಎಲ್ರಿಗೂ ನಮಸ್ತೆ. So welcome back to my YouTube channel, Shwetha Ramesh YouTube channel. So ಇವತ್ತು ನಾನು ಮತ್ತು ನಮ್ಮ ಮನೆಯವರು ಇಬ್ಬರೂ ನಮ್ಮ ಮಾಮನ ಮನೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಸೊ why not ಅಂತ ಹಾಗೆ ಈ ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ಹೋದ್ಮೇಲೆ ಏನೇನಾಗುತ್ತೆ ಅಂತ ಕ್ಯಾಪ್ಚರ್ ಮಾಡಿ ಹಾಕ್ತೇನೆ. ಸೊ ಬನ್ನಿ ಹೋಗುವ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮಿಸಸ್ಸು ನಾನಿಬ್ಬರು ಅವ್ರ ಮಾವನ ಮನೆ ವರಲಕ್ಷ್ಮಿ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಇಬ್ಬರು ಹೊರಡ್ತಾ ಇದ್ದೀವಿ. ನಾವು ಏನೇನು ಮಾಡ್ತೀವೆಲ್ಲ ಯೂಟ್ಯೂಬ್ ಚಾನಲ್ ಹಾಕ್ತೀವಿ. ತಪ್ಪಿದರೆ ಸರಿ ಇದ್ದರೆ ಹೇಳಿ, ತಿದ್ಕೋತೀವಿ. ಇದೇ ಥರ ಇಬ್ಬರಿಗೂ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊತೀವಿ. Thank you.
Nice ರೋಡಲ್ಲೇ ಹೋದ್ರೆ ಬೇಗ ಹೋಗ್ಬೋದು ಅಂತ ಅಂದ್ಬಿಟ್ಟು ಸೊ ನೈಸ್ ರೋಡಲ್ಲೇ ಹೋಗ್ತಾ ಇದ್ದೀವಿ ನಾವು. ಮಳೆ ಬೇರೆ ಬರುವಾಗಿದೆ, ನೋಡುವ. ಸೊ ಮಳೆ ಬರದೆ ಹೋದ್ರೆ ಬೇಗ ಹೋಗ್ಬಿಡ್ಬೋದು.
ಸೊ ನಾವು ರೀಚ್ ಆದ್ವಿ. ರೀಚ್ ಆಗುವಷ್ಟರಲ್ಲಿ ಆಲ್ರೆಡಿ 6 ಓ ಕ್ಲಾಕ್ ಆಗಿತ್ತು. ಸೊ ನಮ್ಮ ಅತ್ತೆ ತಾಂಬೂಲಕ್ಕೆ ರೆಡಿ ಮಾಡ್ಕೊತಾ ಇದ್ದರು. ನಮ್ಮ ಮಾಮ ಆಲ್ರೆಡಿ ಪೂಜೆ ಸ್ಟಾರ್ಟ್ ಮಾಡಿದರು. ಸೊ ಬಟ್ ಇನ್ನೂ ಯಾರೂ ಬಂದಿರಲಿಲ್ಲ. ನಮ್ಮ ದೊಡ್ಡಮ್ಮ, ನಮ್ಮಮ್ಮ, ನಮ್ಮ ಆಂಟಿ, ನಮ್ಮ ಅಕ್ಕ ಎಲ್ಲ ಆನ್ the way ಇದ್ದರು ಬರೋರು. ಬಟ್ ಆಲ್ರೆಡಿ ಟೈಮ್ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ಅವ್ರು ಆಲ್ರೆಡಿ ಪೂಜೆ ಮಾಡ್ತಾಯಿದ್ರು. ಸೊ ಅವ್ರು ಪೂಜೆ ಮಾಡೋ ಟೈಮಿಗೆ ನಾವು ಹೋದ್ವಿ. ಸೊ ಹೋಗ್ಬಿಟ್ಟು ಇನ್ನೇನು ಎಲ್ಲರೂ ಬರಬೇಕಲ್ಲ ಅಂತ ಅಂದ್ಬಿಟ್ಟು ನಾವು ಕೂತ್ಕೊಂಡು ಹಂಗೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಸೊ ಅಷ್ಟರ ಒಳಗಡೆ ಎಲ್ಲರೂ ಬಂದರು, ರೀಚ್ ಆದರು. ಇಲ್ಲಿ ನೋಡಿ ಯಾರು ಬರ್ತಾ ಇದ್ದಾರೆ ಅಂತ. ಸೊ ಅಷ್ಟರೊಳಗಡೆ ಟೈಮ್ ಆಗೋಗಿತ್ತು. ಒಂದು 7, 7:30, 8 o'clock ಆಗಿತ್ತು. ಅಷ್ಟರಲ್ಲಿ ಎಲ್ಲರೂ ರೀಚ್ ಆಗಿದ್ದರು. ಸೊ ಹಂಗೆ ಕೂತ್ಕೊಂಡು ಎಲ್ಲರೂ ಮಾತಾಡ್ತಾಯಿದ್ರು ಟಿವಿ ನೋಡಿಕೊಂಡು.
ಕೇಳೇ ಇಲ್ಲ ಅನ್ಸುತ್ತಲ್ಲ ಅವಳನ್ನ, ಕೇಳಿಲ್ಲ ಅನ್ಸುತ್ತೆ.
ಎನಿವೇ ಅಷ್ಟರಲ್ಲಿ 8 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಅಷ್ಟರಲ್ಲಿ ಎಲ್ಲರೂ ರೀಚ್ ಆಗಿದ್ವಿ. ನಮ್ಮಮ್ಮ, ನಮ್ಮ ಆಂಟಿ ಮತ್ತು ನಮ್ಮ ಚಿಕ್ಕಮ್ಮ, ನಮ್ಮ ಅಕ್ಕ ಎಲ್ಲರೂ ಬಂದಿದ್ದರು. ನಮ್ಮ ಅಕ್ಕನ ಮಗಳು ಬಂದಿದ್ಲು, ಬಟ್ ಅವಳನ್ನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸಿಕ್ಕಾಪಟ್ಟೆ ತುಂಟಿ ಅಂದರೆ ತುಂಟಿ ಅವಳು. ಆ ಕಡೆ ಎಲ್ಲೋ ಸೈಡಲ್ಲಿ ಕೂತ್ಕೊಂಡು ಆಟ ಆಡ್ತಿದ್ದಾಳೆ. ಅವಳನ್ನ ಸುಧಾರಿಸೋದೇ ಸಾಕಾಗ್ಬಿಡ್ತು ನಮಗೆ. ಸೊ ಇನ್ನೇನೆಲ್ಲ ಆಯ್ತಲ್ಲ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಆರತಿ ಎಲ್ಲ ತೆಗೆದ ನಂತರ ಸೊ ಒಬ್ಬೊಬ್ರಿಗೆ ಒಬ್ಬರಾದ್ಮೇಲೆ ಒಬ್ರಿಗೆ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಫಸ್ಟು ಪೂಜೆ ಆದ ನಂತರ ಸೊ 9 ಜನ ಮುತ್ತೈದೆಯರಿಗೆ ಕೊಟ್ಟರೆ ಶ್ರೇಷ್ಠ ಅಂತ ಅಂತಾರಲ್ವ. ಸೊ ಹಾಗಾಗಿ ನಮ್ಮತ್ತೆ ಫಸ್ಟು 9 ಜನ ಮುತ್ತೈದೆಯರಿಗೆ ಅರಶಿನ ಕುಂಕುಮ ಮತ್ತು ತಾಂಬೂಲ ಎಲ್ಲ ಕೊಡ್ತಾ ಇದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು. ಇನ್ನು ಮಿಕ್ಕಿದವರೆಲ್ಲ ಕೂತ್ಕೊಂಡು ಆರಾಮಾಗಿ ಟಿವಿ ನೋಡ್ಕೊಂಡು ಕೂತಿದ್ರು. ಸೊ ನಾವೆಲ್ಲರೂ ಒಬ್ಬರಾದ್ಮೇಲೆ ಒಬ್ಬರು ಅರಶಿನ ಕುಂಕುಮ ಎಲ್ಲನೂ ತೊಗೊಂಡು ಹಾಗೆ ಕೂತ್ಕೊಂಡು ಮಾತಾಡ್ತಿದ್ವಿ ಒಂದು ಸ್ವಲ್ಪ. ಸೊ ಇನ್ನೇನು ಟೈಮ್ ಆಯ್ತಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ತಾಂಬೂಲ ಎಲ್ಲ ತೊಗೊಂಡಾದ ನಂತರ ಎಲ್ಲರೂ ಸೊ ಇವರು ಅಕ್ಕ ತಂಗಿರೆಲ್ಲರೂ ರಾಖಿ ಕಟ್ಟೋದಕ್ಕೆ ಫುಲ್ ಶುರು ಆದರು. ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ಇನ್ನೇನು ತಿರ್ಗಾ ರಿಟರ್ನ್ ಎಲ್ಲ ವಾಪಸ್ ಬರಬೇಕಾಗಿತ್ತಲ್ಲ. ಸೊ ಹಾಗಾಗಿ ಜಾಸ್ತಿ ಡಿಲೇ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ತಾಂಬೂಲ ತೊಗೊಂಡಿದ್ದ ನಂತರ ಎಲ್ಲರೂ ರಾಖಿ ಕಟ್ಟೋದಕ್ಕೆ ಶುರು ಮಾಡಿಕೊಂಡು ಒಬ್ಬರಾದ್ಮೇಲೆ ಒಬ್ಬರು. ಸೊ ಇವರು ಟೋಟಲಾಗಿ 4 ಜನ ಇರೋದು. ಸೊ ಒಬ್ಬರಾದ್ಮೇಲೆ ಒಬ್ಬರು ಕಟ್ಟಿದ ನಂತರ ಆಮೇಲೆ ಎಲ್ಲರೂ ಊಟ ಮಾಡೋದಕ್ಕೆ ಕೂತ್ಕೊಂಡ್ವಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಎಲ್ಲರೂ ಅರಶಿನ ಕುಂಕುಮ ತೊಗೊಂಡಿದ್ದಾಯಿತು. ಸೊ ಇವಳು <laughs> ನನ್ನ ತಂಗಿ. ಸೊ 9 ಜನ ಇರಲಿಲ್ವಲ್ಲ ಅಂದ್ಬಿಟ್ಟು ಅವಳನ್ನು ಸೇರಿಸ್ಕೊಂಡು ಟೋಟಲ್ 9 ಜನ ಅಂತ ಅಂದ್ಬಿಟ್ಟು ಸೊ ಎಲ್ಲರೂ ತೊಗೊಂಡು, ಸೊ ತಾಂಬೂಲ ತೊಗೊಂಡಿದ ನಂತರ ಸೊ ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರು ರಾಖಿ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇವ್ರು ಕಟ್ತಾ ಇರೋರು ನಮ್ಮ ದೊಡ್ಡಮ್ಮ, ಇವರೇ ದೊಡ್ಡೋರು. ಸೊ ಇವರು ರಾಖಿ ಎಲ್ಲ ಕಟ್ಬಿಟ್ಟು ಸ್ವೀಟೆಲ್ಲ ತಿನ್ನಿಸ್ಬಿಟ್ಟು, ಸೊ ಇವರು ದೊಡ್ಡೋರಾಗಿರೋದ್ರಿಂದ ನಮ್ಮ ಮಾಮ ಇವ್ರ ಹತ್ರ ಆಶೀರ್ವಾದ ತೊಗೊತಾ ಇದ್ದಾರೆ. ಸೊ ಹೀಗೆ ಇವರು ಫುಲ್ ಟೋಟಲ್ 4 ಜನ ಇರೋದು. ಸೊ ಒಬ್ಬರಾದ್ಮೇಲೆ ಒಬ್ಬರು ಕಟ್ತಾ ಇದ್ದಾರೆ. ಇವರಾದ್ಮೇಲೆ ನೆಕ್ಸ್ಟ್ ನಮ್ಮಮ್ಮ ಕಟ್ಟಿದ್ರು. ಸೊ ನೋಡ್ತಾ ಇರ್ಬೋದು ನೀವು, ಆ್ಯಸ್ it is ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಾಖಿ ಎಲ್ಲ ಕಟ್ಬಿಟ್ಟು ಅವ್ರ ಹತ್ರ ಇವರು ಆಶೀರ್ವಾದ ತೊಗೊಂಡ್ರು. ಇವರಾದ್ಮೇಲೆ ಇವರು ಕಟ್ತಾ ಇರೋರು ನಮ್ಮ ಚಿಕ್ಕಮ್ಮ. ಸೊ ಇವರು ಅಷ್ಟೇ ಆ್ಯಸ್ it is ಎಲ್ಲ ಕಟ್ಬಿಟ್ಟು ಸೊ ಅವ್ರ ಹತ್ರ ಆಶೀರ್ವಾದ ತೊಗೊಂಡ್ರು. ಸೊ ಇವರಾದಮೇಲೆ ಇಲ್ಲಿ ಲಾಸ್ಟಲ್ಲಿ ಬರ್ತಾ ಇರೋರು ಇವರೇ ಲಾಸ್ಟು ನಮ್ಮ ಚಿಕ್ಕಮ್ಮ. ಇವರು ಅಷ್ಟೇ ಆ್ಯಸ್ it is ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆರತಿ ಎಲ್ಲ ಬೆಳಗ್ಬಿಟ್ಟು ಅವ್ರಿಗೆ ಸ್ವೀಟ್ ತಿನ್ನಿಸ್ಬಿಟ್ಟು ಅವ್ರ ಹತ್ರ ಆಶೀರ್ವಾದ ತೊಗೊಂಡ್ರು. ಸೊ ಹೀಗೆ ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರು ಎಲ್ಲರದನ್ನು ರಾಖಿ ತೊಗೊಂಡು, ಸೊ ನಾರ್ಮಲ್ ಇವ್ರದ್ದು ಸೆಷನ್ ಇರುತ್ತಲ್ಲ, ಗ್ರೂಪ್ ಫೋಟೋ ಎಲ್ಲದನ್ನು ತೊಗೊಂಡ್ಬಿಟ್ಟು ಸೊ ಆ್ಯಸ್ it is ಮಾಡಿದ್ರು. ಇಲ್ಲಿ ಕಾಣ್ತಾ ಇದ್ದಾಳೆ ನೋಡಿ ನಮ್ಮ ಅಕ್ಕನ ಮಗಳು. ಸೊ ಒಬ್ಬರಾದ್ಮೇಲೆ ಒಬ್ಬರು ಎಲ್ಲರೂ ಈ ರೀತಿ ಕಟ್ಟಾದಮೇಲೆ ಇನ್ನೇನು ಲಾಸ್ಟ್ಗೆ ಅಂತ ಅಂದ್ಬಿಟ್ಟು ಟೈಮ್ ಆಗಿತ್ತಲ್ಲ ಅಂದ್ಬಿಟ್ಟು ನಾವೆಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ. ಸೊ ಎಲ್ಲ ಕೂತ್ಕೊಂಡು ನನ್ನ ತಂಗಿ ಮತ್ತು ನಮ್ಮ ಅತ್ತೆ ಇಬ್ಬರೂ ಊಟ ಬಡಿಸಿದ್ರು. ಸೊ ಇನ್ನೇನು ಆಲ್ರೆಡಿ ಲೇಟ್ ಆಗಿತ್ತಲ್ಲ ಅಂತ ಅಂದ್ಕೊಂಬಿಟ್ಟು ಹೊಟ್ಟೆ ತುಂಬ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡಿಕೊಂಡು ಇನ್ನೇನು ಅವ್ರಿಗೆಲ್ಲ ಬಾಯ್ ಅಂತ ಹೇಳಿಬಿಟ್ಟು ಎಲ್ಲರೂ ನಮ್ಮ ನಮ್ಮ ಮನೆಗೆ ಹೊರಟ್ವಿ. Thank you. So ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. Thank you for watching.